ಅಣ್ಣ, ನನ್ ದೋಸ್ತಿ, ನನ್ನ ಕೈಲಿ ಮಾತಾಡಕ್ಕಾಗಲ್ಲ.
ಸರ್, ಎಷ್ಟು ಎಷ್ಟು ಗಂಟೆಗೆ ಆಗಿದ್ದು ಸರ್ ಈ ಘಟನೆ ಇದು?
ಅಯ್ಯೋ, ಅವನು ವರ್ಣನೆ ನಾವು ಮಾಡಕ್ಕಾಗಲ್ಲ. ಅವನು ದೇವ್ರು ಕಪ್ಪ, ಅವನು ದೇವ್ರು.
ಎಷ್ಟು ಗಂಟೆಗೆ ಈ ಘಟನೆ ಆಗಿದ್ದು?
ಅಯ್ಯೋ ಗೊತ್ತಿಲ್ಲ ಸ್ವಾಮಿ, ನಾವು ಒಂದ್ ಸೆಕ್ಷನ್ ಡ್ಯೂಟಿ ಮಾಡ್ತಾ ಇದ್ಮೋ, ಅವನು ಆಕ್ಸಿಡೆಂಟ್ ಆಗದ ಬಾ ಅಂದ್ರು, ಎದ್ದೋ ಬಿದ್ನು ಓಡ್ ಬಂದ್ರ. ಇಲ್ಲಿ ನನ್ ದೋಸ್ತಿ ಇರ್ಲಿಲ್ಲ ಕಣ್ಣ.
ಅವ್ರ ಹೆಸರೇನು?
ಹರ್ಷದ್ ಅಲಿ, ಮಹಮ್ಮದ್ ಹರ್ಷದ್ ಅಲಿ.
ಮದುವೆ ಆಗಿ ಸ್ವಲ್ಪ ದಿನ ಆಗಿತ್ತಂತ
ಅಯ್ಯೋ ಮದುವಾಗಿ ಎರಡು ವರ್ಷ ಒಂದೂವರೆ ವರ್ಷ ಕೂಸದಕ್ಕಪ್ಪ. ಅಯ್ಯೋ ಮಗಳಿಗೆ ಒಂದ್ ವರ್ಷ ಕಣ, ಒಂದ್ ವರ್ಷ ಎರಡು ತಿಂಗ ಆಗದೆ ಈಗ ಬರ್ತಡೆ ಮಾಡ್ನಾ. ಅಯ್ಯೋ ಭಗವಂತ, ಅಯ್ಯೋ ದೇವ್ರೇ, ಅಯ್ಯೋ ದೋಸ್ತೆ, ಅಯ್ಯೋ.
ಗೊತ್ತಿಲ್ಲ ಸರ್, ನಮ್ ಕನ್ಫರ್ಮ್ ಬರ್ಬೇಕು.
ನಮ್ಮ ಯೂನಿಯನ್ ಅವ್ರು ಬರ್ಲಿಲ್ಲ, ಅಧಿಕಾರಿಗಳು ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಯೂನಿಯನ್ ಬರ್ಲಿಲ್ಲ, ಎಲ್ಲಾರು ಬರ್ಬೇಕು, ಅದನ್ನ ನಾವು ಕೇಳ್ತೀವಿ ಅಂತ ಹೇಳ್ತಾ ಇದೀವಿ, ಯಾರು ಬರ್ತಿಲ್ಲ ಸರ್.
ಎಲ್ಲ ಬಂದ್ಮೇಲೆ ವಿಚಾರ ಗೊತ್ತಾಯ್ತದೆ. ಅಲ್ಲಿ ಎಲ್ ಸಿ ಕೊಟ್ಟು ಜೈ ಬರ್ಲಿಲ್ಲ ಮೊದ್ಲಾಗೆ. ಅವ್ರು ಬಂದ್ಮೇಲೆ ವಿಚಾರ ಗೊತ್ತಾಗೋದು. ಯಾವ್ದು ಎಲ್ ಸಿ ಕೊಟ್ಟಿದ್ರು, ಹೆಂಗ್ ಚಾರ್ಜ್ ಆಯ್ತು, ಹೆಂಗ್ ಕರೆಂಟ್ ಬಂತು ಅಂತ ಅವರೆಲ್ಲ ಬಂದ್ಮೇಲೆ ಗೊತ್ತಾಗೋದು.
ಇಲ್ಲಿ ಜೈ ಬರ್ಬೇಕು, ಜೊತೆಲಿ ಕೆಲಸ ಮಾಡ್ತಿದ್ದವ್ರು ಬರ್ಬೇಕು, ಸ್ಟೇಷನ್ ಇಂದ ಮಾಹಿತಿ ತಗೋಬೇಕು, ಏನು ಕನ್ಫರ್ಮ್ ಆಗಿ ಗೊತ್ತಿಲ್ಲ ಸರ್.
ಅವರೇ ಬರ್ಲಿಲ್ಲ, ಸುಮ್ಮನೆ ತಂದಲ್ಲಿ ನಾಯಿ ಬಿಸಾಕ್ತಂಗೆ ಬಿಸಾಕ್ಬಿಟ್ಟು ಹೋಗವ್ರೆ. ಇಲ್ಲ ನಾವು ಕಾಯ್ಕೊಂಡು ನಿಂತೇವೆ ಅಷ್ಟೇ. ವಿಚಾರ ಹೆಂಗಾಯ್ತು ಅಂತಾನು ಗೊತ್ತಿಲ್ಲ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತಾನು ಗೊತ್ತಾಯ್ತಾ ಇಲ್ಲ. ಅವರೆಲ್ಲ ಬಂದ್ಮೇಲೆ ಗೊತ್ತಾಗೋದು. ಅವ್ರ ಮೊದಲು ಅಧಿಕಾರಿಗಳು ಎಲ್ ಸಿ ಕೊಟ್ಟವ್ರ ಅಧಿಕಾರಿಗಳು ಇಲ್ಲ. ಯಾವ್ದು ಯಾವ ಪೇಟ್ ಎಲ್ ಸಿ ಕೊಟ್ಟಿದ್ದೋ ಸರ್, ರೊಟ್ಟಿ ಕಟ್ಟೆಗೆ ಹೋಗೋ ರೋಡಲ್ಲಿ ಲೆಫ್ಟ್ ತಕಂದ್ರೆ ರೊಟ್ಟಿ ಕಟ್ಟೆ, ರೈಟ್ ಸ್ಟ್ರೈಟ್ ಹೋದ್ರೆ ಬೈಪಾಸ್ ಹೊಸ್ದಾಗಿದೆಯಲ್ಲ ಅಲ್ಲಿ ಇದಾಗಿರೋದು, ಮ್ಯಾಟ್ರ್ ಆಗಿರೋದು.
ಈ ಘಟನೆ ಘಟನೆ ನಡೆದಿರೋದು ಯಾವ ಸ್ಥಳದಲ್ಲಿ ಸರ್? ಘಟನೆ ನಡೆದಿರೋದು ಯಾವ ಸ್ಥಳದಲ್ಲಿ? ಹಾಂ ಹಾಂ ಹಾಂ
ಈಗ ಅವ್ರೊಬ್ರು ಬರ್ಲಿಲ್ಲ, ಯಾರು ಅವ್ರ ಜೊತೆಲಿ ಕೆಲಸ ಮಾಡ್ತಿದ್ದವರು ಬರ್ಲಿಲ್ಲ. ಏನ್ ಹೇಳ್ಬಿಟ್ಟು ಕರ್ಕೊಂಡು ಹೋಗೋರೋ ಗೊತ್ತಿಲ್ಲ. ಇವ್ರ ಅಧಿಕಾರಿಗಳಂತೂ ಒಬ್ರು ಇಲ್ವೇ ಇಲ್ಲ. ಈಗ ಅವರು ಇರ್ಲಿ, ಎಗಳಿಲ್ಲ, ಎ ಡಬಲ್ ಇಲ್ಲ, ಇ ಇಲ್ಲ, ಯಾರು ಇಲ್ಲ. ತಂದು ಇಲ್ಲಿ ಹಾಕವ್ರೆ ಹೋಗವ್ರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ. ನಾವು ಎಲ್ಲೋದ್ರೂ ವಿಚಾರ ಗೊತ್ತಾಯ್ತದೆ ಅಂತಾನು ಗೊತ್ತಾಯ್ತಾ ಇಲ್ಲ.
ಬೆಳ್ಕೋಡಿ ವ್ಯಾಪ್ತಿಗೆ ಬರುತ್ತಾ ಇದು?
ಬೆಳ್ಕೋಡಿ ವ್ಯಾಪ್ತಿಗೆ ಬರೋದು.
ಸರ್, ನಿಮ್ಮ ಹೆಸರು ಸರ್?
ಆರಿಫ್ ಪಾಷಾ ಅಂತ
ಹೇಳಿ ಸರ್, ಈಗ ಮೃತು ಹೊಂದಿರುವಂತ ಅಶ್ರಫ್ ಅಲಿ ಅವ್ರು ನಿಮ್ಗೆ ಏನಾಗ್ಬೇಕು?
ಸರ್. ತಮ್ಮ ತಮ್ಮ ಆಗ್ಬೇಕು ಸರ್.
ತಮ್ಮ ಆಗ್ಬೇಕಾ ಸರ್? ನನ್ಗೆ ಯಾರೋ ಹೇಳಿದ್ರು ಜೆ ಅವ್ರನ್ನ ನೋಡಕ್ ಹೋದಾಗ ಜೆ ಅವರು ಓಡೋದ್ರು, ಕಾರನ್ನೇನೋ ಗುದಿಸ್ಕೊಂಡು ಬಂದ್ರು ಅಂತ.
ನಾವು ಬೆಳ್ಕೋಡಿಯವರು ಸರ್, ನಾವು ಬೆಳ್ಕೋಡಿಯವರು ತಾಳ್ಮೆಯಿಂದ ಹೋದ್ವಿ ಸರ್. ತಾಳ್ಮೆಯಿಂದ ಹೋಗಿ ಹೆಂಗಾಯ್ತು ಸರ್, ಈಗ ಅವರು ತಗೊಂಡು ಎಲ್ ಸಿ ತಗೊಂಡ್ಮೇಲೆ ಯಾರು ಆನ್ ಮಾಡು ಸರ್ ಅಂತ ನಾವು ಮಾಹಿತಿ ತಗೊಳಕ್ ಹೋದ್ವಿ. ಜೈ ಏನ್ ಮಾಡಾರೆ, ಪಕ್ಕದ ಬೀದಿಯಿಂದ ಏನ್ ಮಾಡಾರೆ, ಎಲ್ರಿಗೂ ಬೈಕಲ್ಲಿ ಗುದ್ದಿಸ್ಕೊಂಡು ಸ್ಟೇಷನ್ ನುಗ್ಬಿಟ್ರು. ನಾವು ಕೇಳೋದೇನು, ನ್ಯಾಯ ಬೇಕು ನಮ್ಗೆ. ಎಲ್ ಸಿ ತಗೊಂಡ್ಮೇಲೆ ಎಷ್ಟ್ ಗಂಟೆಲಿ ತಗೊಂಡ, ಡ್ಯೂಟಿಲಿ ಇರೋದು ನಿಮ್ಗೆ ಗೊತ್ತಲ್ಲ, ನೀವು ಅಧಿಕಾರಿ ತಾನೆ, ಮೇಲೆ ಅಧಿಕಾರಿ ಜೈ, ನೀವು ನಿಮಗೆ ಗೊತ್ತಿಲ್ಲದೆ ಬೇರೆಯವ್ರು ಹೆಂಗ್ ಆನ್ ಮಾಡ ಆನ್ ಮಾಡಕ್ ಸಾಧ್ಯ?
ಜೆ ಅವ್ರ ಹೆಸರೇನು ಸರ್?
ಜೈ ಹೆಸರು ಏನಂತ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಸರ್, ಅದು
ನಾವು ಅದಕ್ಕೆ ಕೇಳಕ್ ಹೋಗಿದ್ದು
ಸರ್, ಕೇಳ ಅವ್ರು ಕೇಳೋ ತಾಳ್ಮೆನೆ ಇಲ್ವಲ್ಲ ಅವ್ರಿಗೆ,
ಕೇಳಕ್ ಹೋಗಿದ್ವಿ ಸರ್, ನಾವು ಕೇಳಕ್ ಹೋಗಿದ್ವಿ.
ತಾಳ್ಮೆನೇ ಇಲ್ವಲ್ಲ.
ತಾಳ್ಮೆನೆ ಇಲ್ವಲ್ಲ. ಅವ್ನ್ ಬದುಕ್ತೀನಿ, ಅವ್ನ್ ಬದುಕಕ್ ಆಸೆ ಐತೆ, ಅವ್ನ್ ಬದುಕ್ಬೇಕಂತ ಆಸೆ ಐತೆ.
ನಂದೀಶ್ ಅಂದ್ಬಿಟ್ಟು ನಂದೀಶ್ ಅಂದ್ಬಿಟ್ಟು
ನಂದೀಶ್ ಅಂತ ಅವ್ರ ಹೆಸರು.
ಇವನ್ ಇವನ್ ಪ್ರಾಣ ಹೋಗಿರೋದ್ ಲೆಕ್ಕಿಸ್ತಿಲ್ಲ ಅವರು.
ನಂದೀಶ್ ಅಂತನಾ?
ಇವ್ರ ಪ್ರಾಣ ಹೋಗಿದ್ ಲೆಕ್ಕಿಸಿಲ್ಲ, ಇವ್ರ ಪ್ರಾಣ ಹೋಗಿದ್ ಲೆಕ್ಕಿಸಿಲ್ಲ, ಅವ್ರ ಪ್ರಾಣ ಬದುಕಿಸ್ಕೊಳಕ್ ಹೋಗಿರೋದವ್ರು.
ನಂದೀಶ್
ಏನ್ ಹೇಳಿ ಇವತ್ತು
ಅವ್ರ ಪ್ರಾಣ ಬದಿಕೊಳ್ಳಿ, ನಮ್ಮ ಪ್ರಾಣನ ತೆಗಿತಾ ಇದಾನಲ್ಲ. ಬೈಕಲ್ಲಿ ಗುದ್ದಿಸ್ಕೊ ಹೋಗೋಣ, ಎಷ್ಟು ಜನ ಗುದ್ದಿಸ್ಕೊ ಹೋಗೋಣ ಗೊತ್ತಾ?
ಕೇಳೋರ್ ಕೇಳೋರ್ ಯಾರು
ಸ್ಟೇಷನ್ ಅಲ್ಲಿ ನುಗ್ಬಿಟ್ಟಾನೆ. ಹೇಳೋರು ಕೇಳಿದ್ರು, ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಏನ್ ಮನುಷ್ಯನ್ ಗೌರವನೇ ಇಲ್ವಾ? ಏನ್ ಅನ್ಕೊಬಿಟ್ರಿ?
ಏನು ಅಂತ ಕೇಳಬೇಕಲ್ಲ ತಾಳ್ಮೆ ಇಲ್ವಾ ಸರ್? ಕೇಳ್ಬೇಕು ಏನು ಎತ್ತ ಅಂತ ಕೇಳೋ ತಾಳ್ಮೆನೇ ಇಲ್ವಲ್ಲ. ನೋಡಿ ಎಷ್ಟೊತ್ತಾಯ್ತು ಗೊತ್ತಾ ಬಂದಿ, ಬಾಡಿ ಬಂದು ಎಷ್ಟೊತ್ತಾಯ್ತು ಬಂದು ಯಾರು ಕೇಳೋರಿಲ್ಲ, ಇಲ್ಲಿ ಕೇಳೋರ ದಿಕ್ಕಿಲ್ಲ.
ಹೋಗ್ ಸ್ಟೇಷನ್ ಒಳಗೆ
ಮೂರು ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ ಬೇಕು ಅವ್ರು ಬರಕ್ಕೆ ಇಲ್ಲಿಗೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಾನಿವಾಗ ಮಳವಳ್ಳಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಶವಾಗಾರದ ಬಳಿ ಇದ್ದೀನಿ. ಇಲ್ಲಿ ಅಶ್ರಫ್ ಅಲಿ ಎಂಬುವರು ಚೆಸ್ಕಾಮ್ ಅಲ್ಲಿ ಲೈನ್ಮನ್ ಆಗಿ ಕೆಲಸ ಮಾಡ್ತಾ ಇದ್ರು. ಬ್ಲಫ್ ರೊಟ್ಟಿ ಕಟ್ಟೆ ಹತ್ರ ಇರುವಂತ ಒಂದು ರಸ್ತೆ ಹತ್ರ ಎಲ್ಲಾ ಕ್ಲಿಯರೆನ್ಸ್ ತಗೊಂಡು ಕೆಲಸ ಮಾಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಬಂದಂತ ವಿದ್ಯುತ್ ಅವ್ರನ್ನ ಬಲಿ ತಗೊಂಡಿದೆ. ಇದು ಮಳವಳ್ಳಿಯಲ್ಲಿ ಅವಾಗವಾಗ ಈ ರೀತಿ ಘಟನೆಗಳು ನಡೀತಾ ಇರ್ತದೆ. ಮಳವಳ್ಳಿ ತಾಲೂಕಿನಲ್ಲಿ ಸರಿಯಾದಂತ ಒಂದು ಆ ಸೇಫ್ಟಿ ಎಕ್ವಿಪ್ಮೆಂಟ್ಸ್ಗಳನ್ನ ಲೈನ್ಮೆನ್ಗಳಿಗೆ ಕೊಟ್ಟಿಲ್ಲ ಅಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಮತ್ತು ಒಂದು ವಿಚಾರ ಏನು ಅಂತಂದ್ರೆ, ಮಳವಳ್ಳಿ ತಾಲೂಕಿನ ಎ ಡಬಲ್ ಇ, ಮಳವಳ್ಳಿ ಪಟ್ಟಣದಲ್ಲಿ ಕೆಲಸ ಮಾಡುವಂತ ಎ ಡಬಲ್ ಇ ಮಳವಳ್ಳಿ ಪಟ್ಟಣದ ಒಂದು ಕಚೇರಿಗೆ ಬಂದು ಕೆಲಸ ಮಾಡೋದು ಕೇವಲ ಎರಡೇ ಎರಡು ತಾಸು. ಮೈಸೂರಿಂದ ಹನ್ನೆರಡು ಗಂಟೆಗೆ ಹೊರಟು ಬಂದು ಕೇವಲ ಒಂದು ಎರಡು ತಾಸಿದ್ದು ಮತ್ತೆ ಮೂರು ಗಂಟೆಗೆ ವಾಪಸ್ ಹೋಗುವಂತ ಒಬ್ಬ ಅಧಿಕಾರಿ ಈತ.
ಮೈಸೂರಿಗೆ
ಮಳವಳ್ಳಿ ತಾಲೂಕಿನಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಈ ಒಂದು ಎಲ್ಲ ಸಾವುಗಳು, ಈ ದುರಂತಗಳಿಗೆ ಈ ಅಧಿಕಾರಿಗಳ ಒಂದು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯನೇ ಕಾರಣ ಆಗಿದೆ.